All I want is something.
Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊನ್ನೆ ನೋಡಿರಿ ನಾನು ಅಮ್ಮಾಗ ದವಾಖಾನೆಗೆ ಕರ್ಕೊಂಡು ಹೋಗಿದ್ನಲ್ರಿ. ಅಲ್ಲಿ ಏನಾಯ್ತು ಅನ್ನೋದು ಹೇಳೇ ಇಲ್ಲರಿ. ಅಂದ್ರೆ ಅವರು ಏನು ಹೇಳಿದರು ಅನ್ನೋದು ಸೊ ನಾನು ಅದನ್ನು ಕ್ಲಿಯಾರಿಟಿ ಏನು ಕೊಟ್ಟಿದ್ದೇ ಇಲ್ಲರಿ. ಅವತ್ತು ಸುಮ್ಮನೆ ಹೋಗಿ ಬಂದೆ ಅಂತಂದು ವೀಡಿಯೋ ಮಾಡಿದ್ದೆ, ಬಟ್ ಅದ್ರ ಬಗ್ಗೆ ಏನು ಹೇಳೇ ಇಲ್ಲರಿ. ಅವತ್ತು ಸ್ವಲ್ಪ ಮನ್ಯಾಗ ಇದು ಟೆನ್ಷನ್ ಕೂಡ ಆತ್ರಿ. ಅದ್ರ ಇದ್ರಾಗ ನಾನು ಕೂಡ ಇನ್ನೊಂದು ವೀಡಿಯೋ ಮಾಡಿ ಹಾಕಿದ್ರಾತ ಅಂದ್ಕೊಂಡು ನಾನು ಹೇಳೇ ಇಲ್ಲರಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದ್ರ ಬಗ್ಗೆ ಹೇಳಕ್ಕೆ ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಗತ್ತೆ ರೀ. ಏನು ಆ ದೇವರು ನಮ್ಗೆ ಇಟ್ಟಿದ್ದಾನ ಏನು ಇಷ್ಟು ಕಷ್ಟ, ಏನು ಹಿಂದೆ ಹಿಂದೆ ನಮ್ಗೆ ಎಲ್ಲಾರು ಬಿಟ್ಟು ನಾವೇ ಕಾಣಾಕತ್ತೇವೆ ಆ ದೇವ್ರ ಅನ್ನಂಗೆ ಆಗ್ಬಿಟ್ಟೈತ್ರಿ. ದವಾಖಾನೆಗೆ ಹೋದಾಗ ಹೋಗಿದ್ವಿ ರೀ. ಅಂದ್ರೆ ಒಬ್ಬರು ಹೇಳಿದ್ರು ರೀ ನಮ್ಗೆ, ಆ ಕಡೆ ಹೋಗ್ರಿ ಒಂದು ಸ್ವಲ್ಪ ಚಲೋ ನೋಡ್ತಾರೆ ಅವರು, ಇವು ನರದ್ದು ಇವೆಲ್ಲ ಕಾಲಿನವು ಎಲ್ಲ ಅವರು ನೋಡ್ತಾರೆ ಅಂದಿದ್ಕೆ ನಾವು ಹೋಗಿದ್ವಿ ರೀ ಶಿರೂರು ಪಾರ್ಕ್. ಹೋದ್ಮ್ಯಾಗ ಒಂದು ಸ್ವಲ್ಪ ಚೆಕಪ್ ಎಲ್ಲ ಮಾಡಿದ್ರು ರೀ. ಚೆಕಪ್ ಎಲ್ಲ ಮಾಡಿಸಿ ಆಮೇಲೆ ಅವರು ಇಲ್ಲ ಎಕ್ಸ್ರಾ ಮಾಡಬೇಕು ಅಂದ್ರೆ ಗೊತ್ತಾಗುತ್ತೆ ನಿಮ್ಮ ಕಾಲಿಂದ ಅಂತಂದು ಹೇಳಿದ್ರು ರೀ. ಆಮೇಲೆ ಮತ್ತು ಕಾಲು ನೋವು ಭಾಳ ಐತಲ್ಲ ರೀ, ಅದ್ರ ಸಂಬಂಧ ನಾವು ಎಕ್ಸ್ರಾ ಕೂಡ ಮಾಡ್ಸಿದ್ರು ರೀ. ಅಲ್ಲೇ ತಾವಿಡ್ತು ಕೂಡ ಅಲ್ಲೇ ಮಾಡಿದ್ರು ಅವರು. ಯಾಕಂದ್ರೆ ಮಷಿನ್ ಕೂಡ ಅವ್ರದ್ದು ಅಲ್ಲೇ ಐತ್ರಿ. ಮಾಡಿದ್ರು ರೀ ಫ್ರೆಂಡ್ಸ್. ಮಾಡಿದ್ರ ಮೇಲೆ ಅದು ಬಂತು ರೀ. ಬಂದು ಸ್ವಲ್ಪ ನೋಡಿದ್ರು ಅವರು, ಕಾಲಿಂದ ಹಿಡಿದು ಅಮ್ಮಾಗ ಒಂದು ಸ್ವಲ್ಪ ಚೆಕಪ್ ಮಾಡಿ ನೋಡಿದ್ರು. ಅದು ಒಳಗಡೆ ನರ ಇರ್ತೈತಲ್ಲ ರೀ, ಏನು ಮೊಣ್ಕಾಲು ಐತಲ್ಲ ರೀ, ಮೊಳ್ಕಾ ಮೊಣ್ಕಾಲು ಕಡೆ ಅದು ಒಂದು ಸ್ವಲ್ಪ ಇದು ನರ ಏನೋ ಸವ್ದೈತಂತ್ರಿ. ಅದು ನೋ ನರ ಸವ್ದಿದ್ಕೆ ಆಮೇಲೆ ಅದ್ರಾಗ ಏನೋ ಎಣ್ಣೆ ಥರ ಇರ್ತೈತಂತ್ರಿ, ಅದು ಕೂಡ ಇಲ್ಲಂತ್ರಿ. ಅದು ಒಣ ಥರ ಒಣದಾದಂಗೆ ಆಗ್ಬಿಟ್ಟೈತಂತ್ರಿ. ಈಗ ಅದಕ್ಕೆ ಆಪ್ರೇಷನ್ ಮಾಡ್ಬೇಕು ಅಂತಂದು ಹೇಳಿದ್ರು ಅವರು. ಆಪ್ರೇಷನ್ ಮಾಡ್ಬೇಕಂದ್ರೆ ನಾವು ಏನೋ ಸಣ್ಣ ಪುಟ್ಟ ಆಪ್ರೇಷನ್ ಅಂತಂದು ತಿಳ್ಕೊಂಡಿದ್ವಿ ರೀ. ಅದು ಸಣ್ಣ ಪುಟ್ಟನೂ ಅಲ್ಲ ರೀ ಫ್ರೆಂಡ್ಸ, ಬರೋಬ್ಬರಿ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಖರ್ಚಾಗುತ್ತಂತ್ರಿ ಅದು ಆಪ್ರೇಷನ್ ಮಾಡ್ಸೋಕೆ. ಅಂದ್ರೆ ಅದಕ್ಕೆ ಸ್ಟೀಲ್ ಪ್ಲೇಟ್ ಹಾಕ್ತಾರಂತ್ರಿ ಅವರು. ಎರಡು ಸೈಡ್ ಮೊಣ್ಕಾಲು ಕಡೆ ಎರಡು ಸೈಡ್ ಕೂಡ ಅವರು ಅದು ಏನೋ ಸವ್ದೈತಂತ್ರಿ. ಅದು ಸವ್ದಿದ್ಕೆ ಅವ್ರಿಗೆ ಆ ಮೈ ಭಾರ ಎಲ್ಲ ಮೊಣ್ಕಾಲು ಮೇಲೆ ಬೀಳಾಕತ್ತಿದ್ಕೆ ಅವ್ರಿಗೆ ಕಾಲು ಬಾವು, ಆಮೇಲೆ ಕಾಲು ನೋವು, ಹಿಂಗೆ ಇದೇ ಥರ ಒಂದು ಸ್ವಲ್ಪ ಅವ್ರಿಗೆ ನೋವು ಬಂದಂಗೆ ಆಗತೈತಂತ್ರಿ. ಅದ್ರ ಸಂಬಂಧ ಈಗ ಅವರು ಆಪ್ರೇಷನ್ ಮಾಡ್ಬೇಕಂತಂದು ಹೇಳಿದ್ರು ರೀ ಫ್ರೆಂಡ್ಸ್. ಆಪ್ರೇಷನ್ ಮಾಡ್ಬೇಕಂದ್ರೆ ನಮಗೂ ಯೋಚನೆ ಮಾಡ್ಬೇಕಲ್ರಿ. ಅದ್ರ ಸಂಬಂಧ ಈಗ ನಮ್ಗೆ ಗುಳ್ಗೆ ಕೊಡಿರಿ, ಒಂದು ಒಂದು ಸ್ವಲ್ಪ ನೋವು ಕಮ್ಮಿ ಆದಂಗೆ ಅದು ನೋಡೋಣ, ಕಮ್ಮಿ ಆಗಲಿಲ್ಲ ಅಂದ್ರೆ ಮತ್ತೇನಾರ ನೋಡೋಣಂತ ಅಂತಂದು ಹೇಳಿದ್ರು ಅವರು. ಅದ್ರಾಗ ಅದು ಅವರು ಮೂರು ಆಪ್ಷನ್ಸ್ ಕೊಟ್ರು ರೀ. ಅಂದ್ರೆ ಗುಳ್ಗೆ ಒಂದು ಐದು ದಿನ ತೊಗೋಬೇಕು. ಐದು ದಿನ ತೊಗೊಂಡ್ಮೇಲೆ ಅದು ಐದು ದಿನಕ್ಕೆ ಒಂದು ಸ್ವಲ್ಪ ಕಮ್ಮಿ ಆದ್ರೆ ಮತ್ತೆ ಬರ್ರಿ, ಇನ್ನೂ ಸ್ವಲ್ಪ ಮತ್ತು ಗುಳ್ಗೆ ಚಲೋ ಬರ್ದು ಕೊಡ್ತೇನೆ ಅಂತಂದು ಹೇಳಿದ್ರು ಅವರು. ಐದು ದಿನದ ಗುಳ್ಗೆ ಆದಮೇಲೆ ಅದು ಕಮ್ಮಿ ಆಗಲಿಲ್ಲ ಅಂದ್ರೆ ಮೊಣ್ಕಾಲ್ನಾಗ ಒಂದು ಸ್ವಲ್ಪ ಎಲ್ಲಿ ನೋವು ಐತಿ ಆ ಕಡೆ ನಾವು ಇಂಜೆಕ್ಷನ್ ಮಾಡ್ತೀವಿ ಅಂತಂದು ಇದೊಂದು ಹೇಳಿದಾರೆ. ಅಂದ್ರೆ ಎರಡನೇ ಎರಡನೇ ಆಪ್ಷನ್ಸ್ ಇರೋದು. ಮೂರನೇ ಆಪ್ಷನ್ಸ್ ಅಂದ್ರೆ ಇದು ಆಪ್ರೇಷನ್ ಆಪ್ರೇಷನ್ ಮಾಡ್ಬೇಕಂತ್ರಿ. ಆಪ್ರೇಷನ್ಗಂತ್ರ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ನಾವು ಎಲ್ಲಿಂದ ಕೊಡೋಣ ರೀ ಫ್ರೆಂಡ್ಸ. ನಾವು ಆ ಕಾಲು ನೋವು ಇರೋ ಸಂಬಂಧ ಇದ್ದಿದ್ದ ಮನೆಯೂ ಎಲ್ಲ ಮಾರಿ ಈಗ ಎಲ್ಲಿ ಹೇಳ್ತಾರೆ, ಯಾರು ಹೇಳ್ತಾರೆ, ಒಂದು ದವಾಖಾನೆ ಬಿಡಾಕತ್ತಿಲ್ಲ ರೀ ನಾವು. ಅಷ್ಟು ದವಾಖಾನಿಗೆ ತೋರ್ಸಾಕತ್ತೇವೆ ರೀ. ಎಲ್ಲಿ ತೋರ್ಸಿದ್ರೂ ಅಮ್ಮಗೆ ಆರಾಮಾಗತ್ತಿಲ್ಲ, ಏನಿಲ್ಲ ರೀ. ಹಾವೇರಿ ಕಡೆ ತೋರಿಸಿದ್ವಿ ರೀ, ಹಾವೇರಿ ಕ ಮತ್ತು ದೇಸೂರಾಗ ತೋರಿಸಿದ್ವಿ, ದೇಸೂರು ಕಡೆ ಮತ್ತು ಸಂಗೂರು ರೀ, ಅಲ್ಲಿಂದ ಮತ್ತು ಸವಣೂರು, ಸವಣೂರಿಂದ ಹುಬ್ಬಳ್ಳಿ, ಹಾಂ ಶಿಗ್ಗಾಂವ್ ಎಲ್ಲ ಕಡೆ ನಾವು ತೋರ್ಸಿದ್ದನ್ನು ಆತು, ಎಲ್ಲ ಮಾಡಿದ್ದನ್ನು ಆತು ರೀ. ನಮ್ಗೆ ಏನು ಉಳ್ದಿಲ್ಲ ರೀ. ಕಡೆಗೂ ಕೆ ಎಮ್ ಸಿಗೂ ಕೂಡ ಹೋದ್ವಿ ರೀ, ಅಲ್ಲಿಯೂ ಕೂಡ ಆರಾಮಾಗಲಿಲ್ಲ ರೀ ಅವರು. ಅಲ್ಲೇ ಸೀರಿಯಸ್ ಕೇಸ್ ಇದ್ರೆ ಒಂದು ಸ್ವಲ್ಪ ಹಿಡಿತಾರೆ ರೀ. ಇವು ಕಾಲು ನೋವು ಅಷ್ಟಿಷ್ಟಕ್ಕೆ ಏನೋ ನಾರ್ಮಲ್ ಪೇಷಂಟ್ ಇದ್ರೆ ಅವರು ಹಿಡ ಹಿಡಿಯಂಗೂ ಇಲ್ಲ ರೀ. ಇಲ್ಲ ರೀ ನೀವು ಮತ್ತು ಮುಂದಿನ ವಾರ ಬರ್ರಿ, ನಿಮ್ಗೆ ತೋರಿಸ್ತೀನಿ ಅಂತಂದು ಹೇಳಿದ್ರು ರೀ ಅವರು. ಕೆ ಎಮ್ ಸಿಗೂ ಹೋದ್ರೂ ಏನು ಪ್ರಯೋಜನ ಆಗಲಿಲ್ಲ. ಮತ್ತು ಇಲ್ಲಾರ ಒಂದು ಸ್ವಲ್ಪ ದವಾಖಾನೆ ಚಲೋ ಐತೆ ಅಂದಿದ್ಕೆ ನಾವು ಹೋದ್ರೆ ಇಲ್ಲೇ ದೊಡ್ಡ ಶಾಕ ಕೊಟ್ಬಿಟ್ಟಾರೆ ಅವರು ಆಪ್ರೇಷನ್ ಸಲುವಾಗಿ. ಈಗ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ ರೀ. ಅವರು ನಾವು ಕಡೆಗೂ ಹೋಗಲಿ ಬಿಡು ಅಂತನ ನಾವು ಹಾಕ್ಸಿದ್ರೂ ಸಾಲ ಮೂಲ ಮಾಡಿ ಆರಾಮ ಆಗ್ಬೇಕಲ್ಲ ರೀ ಅವರು. ನಾಳೆ ನಮ್ಗೆ ಅದು ಒಂದು ಚಿಂತೆ, ಅಷ್ಟು ಕೊಟ್ಟು ರೊಕ್ಕ ಕೊಟ್ಟು ನಮ್ಗೆ ಮಾಡ್ಸೋಕ್ಕೂ ಆಗಂಗಿಲ್ಲ ರೀ. ಯಾಕಂದ್ರೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಬರೀ ಆಪ್ರೇಷನ್ಗೆ ಅಂದ್ರೆ ನಮ್ಗೆ ತುಸಾ ಇಲ್ಲ ರೀ ಫ್ರೆಂಡ್ಸ, ಭಾಳ ಕಷ್ಟ ಐತಿ. ಈಗಿನ ನಮ್ಮ ಪರಿಸ್ಥಿತಿ ಒಳಗೆ ನಮ್ಗೆ ಎಷ್ಟು ನಮ್ಮ ಮನೆ ಜೀವನ ಕಷ್ಟದಿಂದ ನಡ್ಯಾಕತ್ತಂತೈತೆ ಅನ್ನೋದು ನಮ್ಗೆ ಗೊತ್ತು ರೀ. ಸೊ ಅದ್ರ ಸಂಬಂಧ ಇವತ್ತು ಈಗ ನೋಡಿರಿ ಇದು ಎಕ್ಸ್ರಾ ಮಾಡಿದ್ದು. ಸೊ ಈ ಥರ ನೋಡಿರಿ ಫ್ರೆಂಡ್ಸ್, ಇದು ಸೌದೈತಂತ್ರಿ ಒಂದು ಸೈಡ್ ತೋರ್ಸಾಕತ್ತಾರ ನೋಡಿರಿ ಅವರು. ಅದು ಒಂದು ಸ್ವಲ್ಪ ಸರಿಯಾಗಿ ಕಾಣಕತ್ತಿದ್ದಿಲ್ಲ ರೀ, ಅದು ಬೆಳಕಿಗೆ ಹಿಡಿದು ಒಂದು ಸ್ವಲ್ಪ ತೋರ್ಸಾಕತ್ತೀನಿ. ಸೊ ನೋಡಿರಿ ಫ್ರೆಂಡ್ಸ್, ಈ ಥರ ಐತ್ರಿ ಅದು ಎಕ್ಸ್ರಾ ಮಾಡಿದ್ದು. ಈಗ ಇದ್ರ ಮೇಲೆ ಅವರು ಆಪ್ರೇಷನ್ ಮಾಡೋದು ಅಂತಂದು ಹೇಳಿದಾರೆ. ಮತ್ತು ಅದ್ರ ಸಂಬಂಧ ಈಗ ಒಂದು ಸ್ವಲ್ಪ ಗುಳ್ಗೆ ತೊಗೊಂಡ್ರು ಏನು ಕಮ್ಮಿ ಆಗಲಿಲ್ಲ ರೀ. ನೀವು ಕಾಲು ನೋಡಿದ್ರೆ ಹೆದರೇ ಬಿಡ್ತೀರಿ, ಆ ಥರ ಅಮ್ಮಗೆ ಕಾಲು ಬಾವು ಬಂದಾವೆ ರೀ. ಈಗ ಏನು ಮಾಡ್ಬೇಕು ಅನ್ನೋದು ನನಗಂತೂ ಒಟ್ಟು ತಿಳಿಯಾಕತ್ತಿಲ್ಲ ರೀ. ಎಲ್ಲಿ ಹೇಳ್ತಾರೆ ಅಲ್ಲಿ ಕರ್ಕೊಂಡು ಕರ್ಕೊಂಡು ಹೊಂಟೇನಿ ರೀ ನಾನು. ನಮ್ಮ ಮನ್ಯಾಗ ಅಡ್ಡಾಡ್ಲಾರ್ದು ಯಾರೂ ಇರ್ಲಾರ್ದಕ್ಕೆ ನಾನು ಕರ್ಕೊಂಡು ಕರ್ಕೊಂಡು ಅಡ್ಡಾಡೋದಾಗೈತೆ ರೀ. ಏನು ಮುಂದಿನ ಆಪ್ಷನ್ಸ್ ನನಗೆ ಯಾವ್ದು ಚಾಯ್ಸ್ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ ರೀ. ಅದು ಈಗ ಒಂದು ಸ್ವಲ್ಪ ಮೊಣ್ಕಾಲ್ನಾಗರ ಇದು ಇಂಜೆಕ್ಷನ್ ಮಾಡಿಸಿ ನೋಡೋಣ ಅಂತಂದು ಅಂದ್ಕೊಂಡೇನಿ ರೀ. ಸೊ ನೋಡಿರಿ ನೋಡ್ಬೇಕು ರೀ ಫ್ರೆಂಡ್ಸ, ಮುಂದಿನ ಇದ್ರಾಗ ದಿನ ದಿನ ಅಂದ್ರೆ ನಾಳೆ ನಾಡ್ದು ಮತ್ತು ಸ್ವಲ್ಪ ಏನಾರು ಜಾಸ್ತಿ ಆದ್ರೆ ಹೋಗಿ ಒಂದು ಸ್ವಲ್ಪ ಮೊಣ್ಕಾಲ್ದಾಗ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದುಬಿಡ್ತೀನಿ ರೀ.
ಅದು ನಿಂದ್ರಾಗತ್ತಿಲ್ಲ ನೋಡ್ರಿ.